ಎಲ್ಲರಿಗೂ ನಮಸ್ಕಾರ, Amitha's kitchenಗೆ ಸ್ವಾಗತ. ಬಂಧುಗಳೇ, ಇವತ್ತು ನಾನು ಮೆಂತೆ ಕಾಳನ್ನು ಉಪಯೋಗಿಸಿಕೊಂಡು ಒಳ್ಳೆಯದಾದ ಒಂದು ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ಈ ಬಿರು ಬೇಸಿಗೆಗೆ ಬಾಯಿ ಹುಣ್ಣು, ಹೊಟ್ಟೆ ಉರಿ, ಉರಿಮೂತ್ರದ ಸಮಸ್ಯೆ ಇದಕ್ಕೆಲ್ಲ ಒಂದು ಒಳ್ಳೆಯದಾದ ಔಷಧಿ. ಮೆಂತೆಕಾಳು ಶುಗರನ್ನು ಕಂಟ್ರೋಲ್ ಮಾಡ್ತದೆ, ಹಾಗೆ ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ಕೂಡ ಕಡಿಮೆ ಮಾಡ್ತದೆ, ಜೀರ್ಣಕ್ರಿಯೆಯನ್ನು ಉತ್ತಮಗೊಳಿಸ್ತದೆ, ತಲೆ ಕೂದಲು, ತಲೆ ಹುಟ್ಟಿಗೆಲ್ಲ ಒಳ್ಳೆಯದಾದ ಒಂದು ಆರೋಗ್ಯದಾಯಕವಾದ ಒಂದು ರೆಸಿಪಿ ಇದು. ಅಂದರೆ ಮೆಂತೆಕಾಳನ್ನು ಉಪಯೋಗಿಸಿ ಮಾಡಿರುವಂತಹ ಒಂದು ಪಡ್ಡು ರೆಸಿಪಿ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ಈ ಬಿರು ಬೇಸಿಗೆಗೆಲ್ಲ ಉಂಟಲ್ಲ, ಇದನ್ನು ತಿಂದರೆ ಇಡೀ ದಿವಸ ಆರೋಗ್ಯವಾಗಿ ಖುಷಿ ಖುಷಿಯಾಗಿ ಲವಲವಿಕೆಯಿಂದ ಇರ್ತೇವೆ. ಹಾಗಾದರೆ ಬನ್ನಿ Amitha's kitchenಗೆ ಹೋಗುವ ರೆಸಿಪಿಯನ್ನು ನೋಡಿಕೊಂಡು ಬರುವ. ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಹೊಸಬರೇ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಇಲ್ಲಿ ನಾನು 3 ಟೀ ಸ್ಪೂನಷ್ಟು ಮೆಂತೆಕಾಳು ಹಾಗೆ 2 ಟೀ ಸ್ಪೂನಷ್ಟು ಉದ್ದಿನಬೇಳೆಯನ್ನು ಮೊದಲಿಗೆ ಚೆನ್ನಾಗಿ ತೊಳ್ಕೊಂಡಿದ್ದೇನೆ. ತೊಳೆದ ನಂತರ ನೀರನ್ನೆಲ್ಲ ತೆಗೆದು ಒಳ್ಳೆ ನೀರನ್ನು ಹಾಕಿಟ್ಟಿದ್ದೇನೆ. ಯಾಕೆಂದರೆ ಅದೇ ನೀರನ್ನು ನೆನೆ ಹಾಕಿದ ನೀರನ್ನು ನಾವು ವೇಸ್ಟ್ ಮಾಡಲಿಕ್ಕಿಲ್ಲ, ಅದರಲ್ಲೇ ಆ ನೀರನ್ನೇ ಹಾಕಿಕೊಂಡು ಅಕ್ಕಿಯನ್ನು ರುಬ್ಬಬೇಕು. ಹಾಗೆ ಇಲ್ಲಿ 2 ಪಾವು ಅಕ್ಕಿಯನ್ನು ಕೂಡ ತೊಳೆದು ನೆನೆ ಹಾಕಿಟ್ಟಿದ್ದೇನೆ. ಇವಾಗ ನಾವು ಇದನ್ನು ಮೆಂತೆ ಹಾಕಿಕೊಂಡ್ರೆ ಆಯಿತು. ಸ್ವಲ್ಪ ನೀರು ಹಾಕು, ಜೊತೆಯಲ್ಲಿ ಅಕ್ಕಿಯನ್ನು ಕೂಡ ಹಾಕಿಕೊಳ್ಳುವ. ಇಲ್ಲಿ ತೆಂಗಿನ ತುರಿ ತಗೊಂಡಿದ್ದೇನೆ, ಹಸಿಕಾಯಿ, ಅದರದ್ದು ಒಂದು ತೆಂಗಿನಕಾಯಿದ್ದು ಒಂದು ಸ್ವಲ್ಪ ಬಾಕಿಯಾಗಿದೆ. ಇಷ್ಟು ತೆಂಗಿನಕಾಯಿ ತುರಿ ತಗೊಂಡಿದ್ದೇನೆ. ಇದರಲ್ಲಿ ಒಂದು ಮುಷ್ಟಿಯಷ್ಟು ಇದಕ್ಕೆ ಹಾಕಿ ರುಬ್ಬಿಕೊಳ್ಳುವ. ಸ್ವಲ್ಪ ನೀರನ್ನು ಹಾಕಿಕೊಳ್ತಿದ್ದೇನೆ. ನಯವಾಗಿ ರುಬ್ಬಿಕೊಂಡು ಬರುವ. ಇವಾಗ ನುಣ್ಣಗೆ ರುಬ್ಬಿದ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕಿಕೊಳ್ಳುವ. ಹಿಟ್ಟನ್ನು ಗಟ್ಟಿಯಾಗಿ ರುಬ್ಬಿಕೊಳ್ಳಿ, ಜಾಸ್ತಿ ನೀರು ಹಾಕೋದು ಬೇಡ. ಅಕ್ಕಿಯನ್ನು ಕೂಡ ಹಾಕ್ತಾ ಇದ್ದೇನೆ. ಇನ್ನು ಪುನಃ ನಯವಾಗಿ ರುಬ್ಬಿಕೊಂಡು ಬಂದರೆ ಆಯಿತು. ಇವಾಗ ನೋಡಿ, ಅಕ್ಕಿ ರುಬ್ಬಿ ಕೊನೆಯ ಅಕ್ಕಿ ಈಗ ರುಬ್ಬಿ ಇಟ್ಟಿದ್ದೇನೆ, ನೈಸಾಗಿದೆ. ಈಗ ಕೊನೆಗೆ ನಾವಿದು ಬೆಲ್ಲವನ್ನು ಸೇರಿಸಿಕೊಳ್ಬೇಕು. ಬೆಲ್ಲವನ್ನು ಸೇರಿಸಿಕೊಂಡು ರುಬ್ಬಿಕೊಂಡ್ರೆ ಆಯಿತು. ಇಲ್ಲಿ ನಾನು 150 ಗ್ರಾಮ್ಸಿನಷ್ಟು ಬೆಲ್ಲವನ್ನು ಸೇರಿಸಿಕೊಂಡಿದ್ದೇನೆ. ನೀವು ಜಾಸ್ತಿ ಸ್ವೀಟ್ ಬೇಕು ಅಂತಿದ್ರೆ ಸೇರಿಸಿಕೊಳ್ಬೋದು, ನಾನು ಇನ್ನೂ ಸ್ವಲ್ಪ ಜಾಸ್ತಿ. ಇನ್ನು ಇದನ್ನು ಪುನಃ ನಯವಾಗಿ ಗ್ರೈಂಡ್ ಮಾಡಿಕೊಳ್ಳುವ. ಈಗ ಬೆಲ್ಲ ಹಾಕಿ ರುಬ್ಬಿದಂಥ ಹಿಟ್ಟನ್ನು ಕೂಡ ಹಾಕ್ತಾ ಇದ್ದೇನೆ. ಇವಾಗ ಹಿಟ್ಟನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಹಿಟ್ಟು ಇಲ್ಲಿ ಒಂದು ಸ್ವಲ್ಪ ದಪ್ಪ ಉಂಟು. ಈಗ ನಾನು ಮಿಕ್ಸರ್ ಜಾರ್ ತೊಳೆದ ನೀರನ್ನು ಕೂಡ ಇದಕ್ಕೆ ಹಾಕ್ತಾ ಇದ್ದೇನೆ.
ಚೆನ್ನಾಗಿ ಮಿಕ್ಸ್ ಮಾಡುವ. ನೋಡಿ, ಹಿಟ್ಟಿನ ಹದ ಈ ರೀತಿ ಇದೆ, ಈ ರೀತಿ ಇದೆ. ಇವಾಗ ನಾವು ಇದಕ್ಕೆ ಒಂದು 2 ಹಿಡಿಯಷ್ಟು ಇಷ್ಟು ಅವಲಕ್ಕಿಯನ್ನು ಕೂಡ ಹಾಕಿಕೊಳ್ಳುವ. ಅವಲಕ್ಕಿ ಹಾಕಿ ಒಮ್ಮೆ ತಿರುಗಿಸಿಕೊಂಡು ಇಟ್ಟರೆ ಆಯಿತು. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಉಪ್ಪು ಹಾಕಲಿಲ್ಲ, ನಾಳೆ ಉಪ್ಪು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಇನ್ನು ಇದಕ್ಕೆ ಪ್ಲೇಟ್ ಮುಚ್ಚಿ ಬೆಳಗ್ಗೆ ಹಿಟ್ಟನ್ನು ನೋಡುವ ಯಾವ ರೀತಿ ಆಗಿದೆ ಅಂತ. ಹಿಟ್ಟು ಹುದುಗಿದೆ. ಇವಾಗ ರಾತ್ರಿ ನಾವು ಉಪ್ಪು ಹಾಕಲಿಲ್ಲಲ್ಲ, ಉಪ್ಪು ಹಾಕುವ. ಬೆಲ್ಲ ಹಾಕಿದ ಕಾರಣ ಜಾಸ್ತಿ ಉಪ್ಪು ಬೇಡ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಒಂದು 5 ನಿಮಿಷ ಹೀಗೆ ಮುಚ್ಚಿಡುವ. ಪಡ್ಡು ಕಾವಲಿ ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಈಗ ತುಪ್ಪ ಹಾಕಿಕೊಳ್ಳುವ. ಸ್ವೀಟ್ ಮಾಡುವಾಗ ತುಪ್ಪ ಹಾಕಿ ಮಾಡಿದರೆ ಉಂಟಲ್ಲ, ತುಂಬ ಒಳ್ಳೆಯದಾಗ್ತದೆ ಟೇಸ್ಟು, ಪರಿಮಳ ಎಲ್ಲವೂ ಕೂಡ. ಹಾಗೆ ಎಣ್ಣೆಯಲ್ಲಿ ಕೂಡ ಮಾಡ್ಬೋದು, ತುಪ್ಪ ಮತ್ತು ಎಣ್ಣೆ ಎರಡು ಮಿಕ್ಸ್ ಮಾಡಿ ಕೂಡ ಮಾಡ್ಬೋದು. ಇಲ್ಲೆಲ್ಲ ಒಂದು ಸ್ವಲ್ಪ ಸ್ವಲ್ಪ ತುಪ್ಪ ಹಾಕಿಕೊಳ್ಳುವ. ತುಪ್ಪ ಚೆನ್ನಾಗಿ ಕಾಯಬೇಕು, ಆನಂತರ ಹಿಟ್ಟನ್ನು ಹಾಕಿಕೊಂಡ್ರೆ ಆಯಿತು. ಇವಾಗ ನೋಡಿ ಹೊಗೆ ಹೋಗ್ತಾ ಉಂಟು. ಹಿಟ್ಟನ್ನು ಹಾಕಿಕೊಳ್ಳುವ.
ನಾವಿಲ್ಲಿ ಹಿಟ್ಟನ್ನು ಹಾಕುವಾಗ ಗುಳಿ ಪೂರ್ತಿ ಹಾಕೋದು ಬೇಡ, ಮುಕ್ಕಾಲು ಭಾಗದಷ್ಟು ಹಾಕಿದರೆ ಸಾಕು. ಯಾಕೆಂದರೆ ಇಲ್ಲಿ ಹಿಟ್ಟು ಉಬ್ಬಿ ಬರ್ತದೆ, ಆವಾಗ ಮಗುಚಿ ಹಾಕುವಾಗ ಸ್ವಲ್ಪ ಕಷ್ಟ ಅನಿಸ್ತದೆ. ಹಾಗೆ ಮುಕ್ಕಾಲು ಅಂಶ ಹಾಕಿದರೆ ಸರಿಯಾಗಿ ಉಬ್ಬಿ ಬಂದು ನಮಗೆ ಮಗುಚಿ ಹಾಕಲಿಕ್ಕೆ ಸಹ ಸುಲಭ ಆಗ್ತದೆ.
ಸ್ವಲ್ಪ ಹೊತ್ತು ಹೀಗೆ ಬಿಡುವ.
ಮತ್ತು ಇಲ್ಲಿ ಪೂರ್ತಿ ಹಿಟ್ಟನ್ನು ಬೇಯಿಸಿಕೊಳ್ಳೋದು ಬೇಡ, ಅರ್ಧ ಬೆಂದ ತಕ್ಷಣವೇ ಹಸಿ ಹಿಟ್ಟನ್ನು ನಾವು ಮಗುಚಿ ಹಾಕಿದ್ರೆ ಉಂಟಲ್ಲ, ಎರಡು ಸೈಡು ಸಹ ಚೆನ್ನಾಗಿ ಬೆಂದು ಕ್ರಿಸ್ಪಿ ಆಗ್ತದೆ. ಎರಡು ಸೈಡ್ ಸಹ, ಅಂದರೆ ಪೂರ್ತಿ ಬೇಯಿಸಿ ನಮಗೆ ಅಷ್ಟು ಚೆನ್ನಾಗಿ ಕ್ರಿಸ್ಪಿನೆಸ್ ಸಿಕ್ಕುವುದಿಲ್ಲ. ಹಾಗೆ ನೋಡಿ ನಮ್ಮ ಪಡ್ಡು ಕೂಡ ರೆಡಿ ಆಯಿತು. ಹಾಗೆ ಈ ರೆಸಿಪಿ ಇಷ್ಟ ಆದರೆ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ಹಾಗೆ ನಾಳೆನ ಬ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.